Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಮೊದಲನೇದಾಗಿ ವೃಶ್ಚಿಕ ಅಂತ ಹೇಳ್ತಿದ್ದಾಗೆ ಆ ಕಾಲಚಕ್ರದಲ್ಲಿ ವಿಶೇಷವಾಗಿ ಸೇನಾಪತಿಗಳು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಶಕ್ತಿ ಕೊಟ್ಟಿರ್ತಾನೆ ಭಗವಂತ. ಒಬ್ಬರಿಗೆ ಸೇವಕ ವೃತ್ತಿ, ಒಬ್ಬರಿಗೆ ಅಧಿಕಾರಿ ವೃತ್ತಿ, ಒಬ್ಬರಿಗೆ ಯಜಮಾನ ವೃತ್ತಿ, ಒಬ್ಬರಿಗೆ ಗುರು ವೃತ್ತಿ, ಒಬ್ಬರಿಗೆ ಕುಟುಂಬ ನೋಡ್ಕೊಳ್ಳೋ ಶಕ್ತಿ, ಒಬ್ಬರಿಗೆ ಆ ಒಂದು ಮ್ಯಾನೇಜ್ಮೆಂಟ್ ನೋಡ್ಕೊಳ್ತಕ್ಕಂಥ ವೃತ್ತಿ, ಈ ತರದ್ದು ಒಂದೊಂದು ಭಾವ ಕೊಟ್ಟಿರ್ತಾನೆ. ಈ ಹನ್ನೆರಡು ಮನೆಗಳ ಈ ಒಂದು ಕಾಲಚಕ್ರ ಇದೆಯಲ್ಲ, ಇದರಲ್ಲಿ ಮೇಷರಾಶಿ ಬಂದು ಎಕ್ಸ್ಟರ್ನಲ್ ಫೋರ್ಸ್ ಆದರೆ ವೃಶ್ಚಿಕ ರಾಶಿ ಬಂದು ಇಂಟರ್ನಲ್ ಫೋರ್ಸ್. ಅದಕ್ಕೆ ಏನೋ ನಿಮಗೆ ಇಂಟರ್ನಲ್ಲಿ ಯಾವಾಗಲೂ ಒಂದು ಯುದ್ಧ ಇದ್ದೇ ಇರುತ್ತೆ, ಒಳಗಡೆಯ ನೋವು. ಯಾಕಂದ್ರೆ ಜನ್ಮತಃ ನಿಮಗೆ ಅರ್ಧಾಷ್ಟಮ ಶನಿ, ಜನ್ಮತಃ ನಾಲ್ಕನೇ ಮನೆಯ ಶನಿ. ನೀವು ಎಷ್ಟೇ ಮಾಡಿ, ಎಂಥದ್ದೇ ಮಾಡಿ, ನಿಮಗೆ ನಿಮ್ಮ ಯಜಮಾನರ ಮನೆಯವರ ಕಡೆಯಿಂದ ಇಲ್ಲ ನಿಮ್ಮ ಯಜಮಾನಿಯ ಮನೆಯ ಕಡೆಯಿಂದ ಅಲ್ಲೊಂದು ನೋವಿದ್ದಿದ್ದೆ, ಬಂಧುಗಳ ನೋವು. ಹೌದು ಅಲ್ವೋ ಹೇಳಿ ಕಮೆಂಟ್ ಹಾಕಿ. ಎಷ್ಟು ಮಾಡಿದರು ಹೌದು, ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದವರಿಗೆ ಹನುಮ ಲಗ್ನ ವೃಶ್ಚಿಕ ಲಗ್ನವೇ, ಧರ್ಮರಾಯರು ಕೂಡ ವೃಶ್ಚಿಕ ಲಗ್ನವೇ. ಅಲ್ಲೊಂದು ಎಳೆದಾಟ. ಶ್ರೀಕೃಷ್ಣ ಪರಮಾತ್ಮರಿಗೂ ಕೂಡ ಏಳನೇ ಮನೆ ಬಂದು ಆ ವೃಶ್ಚಿಕ ರಾಶಿಯೇ ಕುಜ ನೀಚ ಇದ್ದಿದ್ದು. ತನ್ನವರೇ ತನ್ನ ಕುಟುಂಬದವರೇ ನೋಡಿ ಧರ್ಮರಾಯರಿಗೆ ಯಾವ ಮಟ್ಟಕ್ಕೆ ಒಂದು ನೋವು ಕೊಡ್ತಾರೆ ಅಂದ್ರೆ ವಿಷ ಎಲ್ಲ ಇಡ್ತಾರೆ, ಅರಿಗಿನ ಮನೆಗೆಲ್ಲ ಕಳಿಸ್ಬಿಟ್ಟು ಬೆಂಕಿ ಇಡಿಸ್ತಾನೆ ದುರ್ಯೋಧನ. ಅವರಿಗೆ ಸಲ್ಲಬೇಕಾದ ಆ ರಾಜ್ಯ, ಯಾಕಂದ್ರೆ ಪಾಂಡು ಮಹಾರಾಜರು ನಡೆಸ್ತಾ ಇದ್ದಿದ್ದು, ನೋಡ್ತಾ ಇದ್ದಿದ್ದು. ಆದರೆ ಆಕಸ್ಮಿಕ ಹಠಾತ್ ದುರ್ಮರಣ ಧೃತರಾಷ್ಟ್ರರನ್ನ ಪೂರ್ಣ ಅಧಿಕಾರ ಕೊಡುತ್ತೆ. ನೋಡಿ, ಅದೃಷ್ಟ ಅಲ್ಲಿ ದುರ್ಯೋಧನ ಬರ್ತಿದ್ದ ಹಾಗೆಯೇ ಆ ಒಂದು ಕಲಿಪ್ರಭಾವ ಆತನಲ್ಲಿ ಪ್ರವೇಶಿಸಿ ಜನ್ಮತಃ ಆ ಥರದ್ದೊಂದು ಕೆಲವು ಜಾತಕಗಳಿಗೆ ಹುಟ್ಟಿಸುತ್ತೆ. ಇವತ್ತು ನಾವೇನ್ ಮಾತಾಡ್ತೇವೆ, ಪುಟಿನ್ ಇರ್ಬೋದು, ಜಿನ್ಪಿಂಗ್ ಇರ್ಬೋದು, ಸದ್ದಾಮ್ ಹುಸೇನ್ ಇರ್ಬೋದು, ಒಸಾಮಾ ಬಿನ್ ಲ್ಯಾಡೆನ್ ಇರ್ಬೋದು, ಮುಸೊಲಿನಿ ಇರ್ಬೋದು, ಹಿಟ್ಲರ್ ಇರ್ಬೋದು. ನೋಡಿ, ಮಾಸ್ ಕಿಲ್ಲಿಂಗ್, ಲಕ್ಷಾಂತರ ಜನರ ಸಾವಿಗೆ ಕಾರಣಕರ್ತರಾಗಿರತಕ್ಕಂಥ ಒಂದು ಪ್ರಭಾವ ಅವರ ಜಾತಕಗಳಲ್ಲಿದೆ. ತಾವು ಸಾಯೋದಲ್ಲದೆ ತಮ್ಮ ಜೊತೆ ಇರೋ ಒಳ್ಳೆಯವ್ರನ್ನು ಎಲ್ಲಾನು ಹೇಳ್ಕೊಂಡು ಹೋಗತಕ್ಕಂಥ ಒಂದು ಭಾವ. ನಿಮಗೆ ವೃಶ್ಚಿಕ ಲಗ್ನಕ್ಕೆ ಅಂಥದೊಂದು ಶಕ್ತಿ, ನೋಡುವ ಕಾಪಾಡುವ ಇಂಟರ್ನಲ್ ಯುದ್ಧ. ಯಾವಾಗಲೂ ನೀವು ಎಷ್ಟು ತೃಪ್ತಿಪಡಿಸಲು ಮಾಡಿದ್ದರೂ ಕೂಡ ನಿಮ್ಮ ಮನೆಯವರೇ, ನಿಮ್ಮ ಕುಟುಂಬದವರೇ, ಕರೆಕ್ಟಾಗಿ ಹೇಳಿ, ನಿಮ್ಮ ಗಂಡನ ಮನೆಯವರು ನೀವೆಷ್ಟು ಮಾಡಿದ್ದರೂ ಅಲ್ಲೊಂದು ನೋವು ಕೊಟ್ಟಿದಾರ ಇಲ್ವಾ, ಏನೋ ಒಂದು ಅನುಮಾನದಲ್ಲೇ ನೋಡ್ತಕ್ಕಂಥ ಅಂತ ನನ್ನ ಹನುಮರಿಗೂ ಕೂಡ ಅಲ್ಲೊಂದು ಸಂದಿಗ್ಧತೆ ಉಂಟಾಗುತ್ತೆ. ಅಲ್ಲೊಂದು ನಾರದರು ಮಾಡುವಂತಹ ಒಂದು ಸಣ್ಣ ರಾಮಾಂಜನೇಯ ಯುದ್ಧವನ್ನ ನೀವೇನಾದ್ರೂ ಪಿಕ್ಚರ್ ನೋಡಿದ್ದರೆ, ಎಷ್ಟಾದರೂ ನಿಂದು ಕೋತಿ ಬುದ್ಧಿ ಕೋತಿ ಬುದ್ಧಿ ಅಲ್ವಾ, ನೋಡು ನನ್ನ ಮಾತಿಗೆ ಮೀರಿ ನೀನು ಮಾಡಿಟ್ಟು ಬಿಟ್ಟಿದ್ದೀಯಾ ಅಂತ ರಾಮರೇ ಹೇಳ್ಬಿಡ್ತಾರೆ. ಸದಾ ಎದ್ದರೆ ಕೂತರೆ ನಿಂತರೆ ನನ್ನ ರಾಮ ನನ್ನ ರಾಮ ನನ್ನ ರಾಮ ಅನ್ನುವಂತಹ ಹನುಮರಿಗೂ ಕೂಡ ಅಲ್ಲೊಂದು ಪರೀಕ್ಷೆ ಉಂಟಾಗುತ್ತದೆ. ಹೌದು, ತನ್ನ ಕುಟುಂಬಸ್ಥನೇ ವಾಲಿ ಕೂಡ ಸುಗ್ರೀವರ ಜೊತೆ ಬಂದು ನಿಲ್ಬೇಕಾಗುತ್ತೆ. ಧರ್ಮರಾಯರಿಗೂ ನೋಡಿ, ಆ ವೃಶ್ಚಿಕ ಲಗ್ನ ತನ್ನ ಕುಟುಂಬ ತನ್ನಿದು ಅನ್ನತಕ್ಕಂಥದ್ದು ಆ ಯುದ್ಧ ರಂಗದಲ್ಲಿ ಅದನ್ನ ನೋಡಿ ಆತನಿಗೆ ಯುದ್ಧ ಮಾಡೋಕ್ ಮನ್ಸಿರೋಲ್ಲ. ಆತ ಶ್ರೀಕೃಷ್ಣರಿಗೆ ಹೇಳಿ ಕಳಿಸ್ತಾನೆ, ಭಗವಂತ ನಮಗ್ ಯುದ್ಧ ಬೇಡ ಕಣೋ, ನಮ್ಮ ತಾತ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ಮಾವ, ನಮ್ಮ ಅಣ್ಣ ತಮ್ಮಂದ್ರು, ಅವ್ರ ಮಕ್ಕಳು, ಇವರುಗಳ ಜೊತೆ ಯುದ್ಧ ಮಾಡಿ ಈ ರಾಜ್ಯ ತಗೋಬೇಕಾ? ಅಲ್ಲಿ ಬಡದಾಡಿ ಕಿತ್ಕೋಬೇಕಾ? ನೀವು ಬಡದಾಡ್ಲೇಬೇಕು. ಬಡಿದಾಡದೆ ನಿಮಗೆ ಏನನ್ನೂ ಕೊಟ್ಟಿರುವುದಿಲ್ಲ. ಅದಕ್ಕೆ ನಾನು ಆಗಾಗ ಹೇಳ್ತಿರ್ತೇನೆ, ಕಟಕ ಲಗ್ನಕ್ಕೆ ಪರಿಪೂರ್ಣವಾಗಿ ನೂರಕ್ಕೆ ನೂರು ಫಲ ನೋವು ಕೊಟ್ರೆ ನಿಮಗೆ ಎಪ್ಪತ್ತೈದು ಪರ್ಸೆಂಟ್ ಸನ್ಯಾಸ ಭಾವ. ಕಟಕ ಲಗ್ನ ಸನ್ಯಾಸಿ ಆದ್ರೆ ನೀವು ಕೂಡ ಒಂದು ಅರವತ್ತರಿಂದ ಎಪ್ಪತ್ತು ಭಾಗ ಸನ್ಯಾಸಿಗಳೇ. ಆದ್ರೆ ಮಹಾ ತುಂಟರಾಗಿರ್ತೀರಿ, ವಯಸ್ಸಲ್ಲಿ ತುಂಬಾ ತುಂಟರಾಗಿರ್ತೀರಿ. ಹಾ, ದಾಡಸಿ ವ್ಯಕ್ತಿಗಳು, ಓಡೋದು, ಮಾಡೋದು, ನಿಲ್ಲೋದು, ಇನ್ನೊಂದು ಇನ್ನೊಂದು ಪ್ರತಿಯೊಂದಕ್ಕೂ ನಿಂತಿರ್ತೀರಿ. ನೀವು ಯಾರಿಗೂ ನಿಂತಿಲ್ಲ ಹೇಳಿ, ನೀವು ಯಾರಿಗೆ ಸಹಾಯ ಮಾಡಿಲ್ಲ ಹೇಳಿ, ನಿಮಗೆ ಸಹಾಯ ಮಾಡಿದವರೆಲ್ಲರಿಂದಲೂ ನೋವು ತಿಂದಿರುತ್ತೀರಿ. ನೀವು ಜೀವನದಲ್ಲಿ ತುಂಬಾ ಅದೃಷ್ಟವಂತರು, ಸಂಗಾತಿ ವಿಚಾರದಲ್ಲಿ ತುಂಬಾ ಬುದ್ಧಿವಂತರೋ, ವಿದ್ಯಾವಂತರೋ, ಜ್ಞಾನವಂತರೋ, ಲಕ್ಷ್ಮೀ ಪುತ್ರರೋ, ಸರಸ್ವತಿ ಪುತ್ರರೋ, ದೇವಿ ಪುತ್ರರೋ, ಪುತ್ರಿಯೋ, ಲಕ್ಷ್ಮಿಯನ್ನೇ ಮದುವೆ ಆಗೋದು. ಆ ತಮಾಷೆ ಏನಂದ್ರೆ ವೃಶ್ಚಿಕ ರಾಶಿಯವರು ನೀವು ಸ್ವಲ್ಪ ಆ ಅಲ್ಪ ಅಲ್ಪಶ್ಚ ಮಂದ ಮಂದಶ್ಚ ಅಂತ ಹೇಳ್ತಾರೆ, ಸ್ವಲ್ಪ ನಿಮಗೆ ಅಲ್ಪ ತೃಪ್ತಿ ಇರುವುದ್ರಲ್ಲಿ ತೃಪ್ತಿ ಪಡತಕ್ಕಂಥ ವ್ಯಕ್ತಿತ್ವ ಹೌದು ಅಲ್ವೋ ಹೇಳಿ. ಈ ನಾಗವೇಣಿ, ನಾಗರಾಜು, ನಾಗಲಕ್ಷ್ಮಿ, ನಯನ, ಹೌದು ನೀವು ಬೇಕಾದ್ರೆ ನೋಡಿ, ನಿಜಲಿಂಗಪ್ಪ, ಹ್ಮ್ ಆ ನಾ, ನೀ, ನೇ, ನೋ ಅನ್ನತಕ್ಕಂಥ ಅಕ್ಷರಗಳು, ಕೆಲವೊಂದು ಯಾ ಈ ಕೂಡ ಬರುತ್ತೆ. ಜ್ಯೇಷ್ಠ ನಕ್ಷತ್ರ ಪ್ರಭಾವ ಬರೋದ್ರಿಂದ ಅಲ್ಲೂ ಕೂಡ ಅದರದ ಒಂದು ಪ್ರಭಾವ ಬರತಕ್ಕಂಥದ್ದಾಗುತ್ತೆ. ಲಗ್ನದ ಮೇಲೆ ಪೂರ್ಣ ಪ್ರಭಾವ. ನಾಲ್ಕನೇ ಮನೆಯ ಶನಿ ನಿಮಗೆ ಅಲ್ಲೊಂದು ಸುಖನ ಆಸ್ತಿ ಅಂತ ಹೇಳ್ತೇವೆ, ಆಲ್ರೆಡಿ ನಡೀತಿದೆ. ತಾಯಿಗೇನಾದ್ರೂ ಆರೋಗ್ಯ ಇಲ್ಲ, ತಾಯಿ ಸಮಾನರಾದಂಥವರಿಗೆ ಅನಾರೋಗ್ಯ ಬಾಧೆಯನ್ನು ಕೊಟ್ಬಿಟ್ಟಿರುತ್ತೆ. ತಾಯಿಗೇನಾದ್ರೂ ಸರ್ಜರಿ ಇಲ್ಲ, ತಂದೆ ಸಮಾನರಾದಂಥವರಿಗೆ ಸರ್ಜರಿ, ಅತ್ತೆಯೋ ಮಾವನೋ ನಿಮ್ಮ ತಾಯಿಯೋ ನಿಮ್ ಚಿಕ್ಕಮ್ಮನೋ ನಿಮ್ ದೊಡ್ಡಮ್ಮನೋ ಈ ತರದಿರ್ತಕ್ಕಂಥದ್ದು, ಏನೋ ದೌಲತ್ತಪ್ಪ ಇದು ಇವರಿಗೆ ಅನ್ನತಕ್ಕಂಥ ಭಾವಾರ್ಥ ಇರ್ತಕ್ಕಂಥದ್ದು ಸದಾ ಒಂದಿರುತ್ತೆ. ಮನಃಶಾಂತಿ ನಿಮಗೆ ಯಾವತ್ತಾದ್ರೂ ಇದೆಯಾ, ಸಿಕ್ಕಿದೆಯಾ ಹೇಳಿ. ಅದರಲ್ಲೂ ನಾನು ನೋಡಿದ ಹಾಗೆ ವೃಶ್ಚಿಕ ರಾಶಿ, ಮುಖ್ಯವಾಗಿ ವೃಶ್ಚಿಕ ಲಗ್ನಕ್ಕೂ ಕೂಡ ತಂದೆ ಸುಖ ಸಿಕ್ಕಿರೋಲ್ಲ. ನಾನು ನೋಡಿರ್ತೇನೆ, ನೋಡಿದ್ದೇನೆ ಕೂಡ. ತಂದೆ ಜೊತೆಯಲ್ಲಿ ಇರೋಗ್ ಬಿಡಲ್ಲ, ಇಲ್ಲ ತಂದೆ ಇನ್ನೆಲ್ಲೋ, ತಾಯಿ ಇನ್ನೆಲ್ಲೋ, ನೀವ್ ಇನ್ನೆಲ್ಲೋ, ಅಜ್ಜ ಅಜ್ಜಿ ಮನೇಲಿ ಬೆಳೆಯೋದೋ, ಇಲ್ಲ ತಂದೆಯಿಂದ ದೂರವಾಗಿ ಅಮ್ಮನ ನೆರಳಲ್ಲಿ ಬೆಳೆಯೋದೋ, ಇಲ್ಲ ಅಮ್ಮನಿಂದ ದೂರವಾಗಿ, ಮುಖ್ಯವಾಗಿ ತಂದೆ ಜೊತೆಲಿ ಇರೋಗ್ ಬಿಡೋದಿಲ್ಲ. ಅದು ಯಾಕೋ ನನಗೂ ಗೊತ್ತಿಲ್ಲ. ನೋಡಿದ್ದೇನೆ ತುಂಬಾ ಜನಕ್ಕೆ. ನಾಗರಾಜು ಇರ್ಬೋದು, ನಾಗಪ್ಪ ಇರ್ಬೋದು, ನಯನ ಇರ್ಬೋದು. ಅಜ್ಜಿ ತಾತ ನಿಮಗ್ ನೆರಳು ಕೊಟ್ರ ಇಲ್ವಾ ಕರೆಕ್ಟಾಗಿ ಹೇಳಿ. ಅವ್ರ ಪ್ರೀತಿ ಯಾವಾಗ್ಲೂ ಅಜ್ಜಿ ಮನೆ, ಅದ್ರಲ್ಲೂ ತಾಯಿಯ ಮನೆಯ ಕಡೆ, ತಾಯಿಯ ತಾಯಿ, ತಾಯಿಯ ತಂದೆ ನಿಮಗೆ ನೆರಳಾಗಿರುತ್ತಾರೆ. ತಾಯಿ ಮನೆ ಕಡೆಯವ್ರಿಗೆ ನಿಮಗೆ ಬಾಂಧವ್ಯ ಇರುತ್ತೆ. ಸೋದರ ಮಾವ ಏನೋ, ತಾಯಿ ಅಣ್ಣ ತಮ್ಮ, ತಾಯಿ ಅಕ್ಕ ತಂಗಿ, ಚಿಕ್ಕಮ್ಮ ದೊಡ್ಡಮ್ಮ, ಈ ತರದ್ದು ನಿಮಗೆ ನೆರಳಾಗಿರ್ತಾರೆ ನೋಡಿ. ತಾಯಿಗಿಂತ ಹೆಚ್ಚಾಗಿ ಅವರ ನೆರಳು, ಅವರ ಬದುಕು, ಅವರ ಪ್ರೀತಿ ಕನ್ಫರ್ಮ್ ನಿಮಗ್ ಸಿಕ್ಕಿರುತ್ತೆ. ಹೌದೋ ಅಲ್ವೋ ನನಗೆ ಹೇಳಿ. ಹೌದು. ನಿಮಗೊಂದು ನಲವತ್ತು ವರ್ಷ ದಾಟಿದ ಮೇಲೆ ಒಳ್ಳೆ ಸೌಭಾಗ್ಯ ಯೋಗ ಆಗುತ್ತೆ. ಮೂವತ್ತು ಮೂವತ್ತೆರಡರ ಆಸುಪಾಸಿನಲ್ಲಿ ಪುರುಷರಿಗೆ ಮದುವೆ ಆಗ್ತಕ್ಕಂಥದ್ದು, ಇಪ್ಪತ್ನಾಲ್ಕು ಇಪ್ಪತ್ತಾರರ ಆಸುಪಾಸಿನಲ್ಲಿ ಸ್ತ್ರೀಯರಿಗೆ ಮದುವೆ ಆಗತಕ್ಕಂಥ ಒಂದು ಭಾಗ್ಯ. ಹೌದು, ತುಂಬಾ ಚಿಕ್ಕ ಸಂಸಾರ ಅನ್ಕೋತೀರಾ, ಅದು ಏನೋ ಯಾಕೋ ಗೊತ್ತಿಲ್ಲ, ತುಂಬಾ ದೊಡ್ಡ ಸಂಸಾರಕ್ಕೆ ನೀವು ಸೊಸೆಯಾಗಿಯೋ ಅಳಿಯನಾಗಿಯೋ ಹೋಗಿರ್ತಕ್ಕಂಥದ್ದಿರುತ್ತೆ. ನಿಮ್ಮ ಧರ್ಮಪತ್ನಿ ನಿಜವಾಗಲೂ ಹೇಳ್ತಾನೆ ಗಟ್ಟಿಗಿತ್ತಿ ಇರ್ತಾಳೆ, ವಿದ್ಯಾವಂತೆ ಇರ್ತಾಳೆ, ಇಲ್ಲ ಮನೆತನವನ್ನ ಹಿಡಿದುಕೊಂಡು ನಡೆಸ್ತಕ್ಕಂಥ ಭಾವ, ಶಕ್ತಿ, ಬಲ, ವಿದ್ಯಾ, ಸ್ಥೈರ್ಯ, ಸ್ಥಾನ ಕೊಡತಕ್ಕಂಥದ್ದು ಅಮ್ಮನಾಗಿ, ಸ್ನೇಹಿತೆಯಾಗಿ, ಬಂಧುವಾಗಿ ನಿಮ್ಮನ್ನ ಗೈಡೆನ್ಸ್ ಮಾಡತಕ್ಕಂಥ ಒಂದು ಭಾವ. ನಿಜ ಹೇಳ್ಬೇಕಂದ್ರೆ ಸ್ವಲ್ಪ ಪುಕ್ಕಲ್ರೆ ನೀವು, ಫಿಸಿಕಲ್ ವಾರ್ ಬರೋದಿಲ್ಲ ನಿಮಗೆ. ಹಾ, ನೋಡಿ ಬೇಕಾದ್ರೆ. ಆಮೇಲೆ ಇನ್ನೊಂದುಂಟು, ಬೇಜಾರ್ ಮಾಡ್ಕೋಬೇಡಿ, ನೀವು ಜಗಳಕ್ಕೆ ಹೋಗೋದಿಲ್ಲ, ಸುಮ್ಮನೆ ಆ ಕ್ಷಣಕ್ಕಷ್ಟೇ. ಯಾರಾದ್ರೂ ಏನಾದ್ರು ಅಂದ್ರೆ ಕರೆಕ್ಟಾಗಿ ಹೇಳಿ, ವೃಶ್ಚಿಕ ರಾಶಿಯ ಪುರುಷರು ಎಷ್ಟು ಬಾರಿ ಕಣ್ಣಲ್ಲಿ ನೀರು ಹಾಕೊಂಡಿದಿರೋ ಒಬ್ರೆ, ಎಷ್ಟು ಬಾರಿ ಹಳೇದನ್ನ ನೆನೆಸ್ಕೊಂಡು ನನಗೆ ಅವತ್ತು ನಮ್ಮಪ್ಪ, ನಮ್ ದೊಡ್ಡಪ್ಪ, ನಮ್ ಚಿಕ್ಕಪ್ಪ, ನಮ್ ಮಾವ, ನನ್ ಸ್ನೇಹಿತ ಈ ತರದ್ ಮಾಡ್ಬಿಟ್ಟ, ಈ ತರದ್ ಕೊಕ್ಕಿ ಹಾಕ್ಬಿಟ್ಟ, ಈ ತರದ್ ಆಗಿತ್ತು ಆಗ್ಬೇಕಿತ್ತು ಅನ್ನತಕ್ಕಂಥದ್ದು. ಆಮೇಲೆ ತಮಾಷೆಯ ಪ್ರಸಂಗ ಏನಂದ್ರೆ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಪಕ್ಕ ಒಂದ್ ಮದುವೆವರೆಗೂ ಬಂದ್ ಮುರಿದಿರೋದು, ಒಂದ್ ಇಷ್ಟಪಟ್ಟು ಮುರಿದಿರೋದು, ಒಂದು ಪ್ರೀತಿಯಾಗಿಯೂ ಮುರಿದಿರತಕ್ಕಂಥದ್ದಿರುತ್ತದೆ. ಹೌದೋ ಅಲ್ವೋ ಹೇಳಿ ಪುರುಷರು ಮುಖ್ಯವಾಗಿ. ಸ್ತ್ರೀಯರಿಗೂ ಕೂಡ ಸ್ವಂತದಲ್ಲೋ, ಬಂಧುಗಳಲ್ಲೋ, ಬಳಗದಲ್ಲೋ, ಆತ್ಮೀಯರಲ್ಲೋ, ಸೋದರ ಮಾವ, ಸೋದರ ಮಾವನ ಮಗ, ಸೋದರತ್ತೆ ಮಗ, ಈ ತರದೊಂದು ಭಾವಾರ್ಥಗಳು ಬಂದು ಅಲ್ಲೊಂದು ಮುರಿದಿರ್ತಕ್ಕಂಥದ್ದು, ಆರದ ಗಾಯ ಜೀವನ ಪರ್ಯಂತ ಆಗಾಗ ಅದು ತುಡಿತ ತಂದಿಡತಕ್ಕಂಥದ್ದು ಆಗ್ತಿರುತ್ತೆ. ತುಂಬಾ ಗಂಭೀರವಂತರು, ಗಾಂಭೀರ್ಯವಂತರು. ನಿಮ್ಮ ನಡೆ ಇದೆಯಲ್ಲ ವೃಶ್ಚಿಕ ರಾಶಿಯವರು, ಆ ಗಜಗಾಮಿನಿಯರೇ. ಆ ನಿಮಗೆ ಸ್ವಲ್ಪ ಸಮಸ್ಯೆಗಳು, ಗೈನಿಕ್ ಪ್ರಾಬ್ಲಮ್ ಸ್ವಲ್ಪ ಬರತಕ್ಕಂಥದ್ದಾಗುತ್ತೆ. ಯೂರಿನರಿ ಇನ್ಫೆಕ್ಷನ್ ಸ್ವಲ್ಪ ಆಗೋದು, ಯೂಟ್ರಸ್ ಇನ್ಫೆಕ್ಷನ್ಸ್ಗಳು ಸ್ವಲ್ಪ ಆಗತಕ್ಕಂಥದ್ದು, ನರದೌರ್ಬಲ್ಯ ಸಮಸ್ಯೆಗಳು ಸ್ವಲ್ಪ ಆಗತಕ್ಕಂಥದ್ದು, ಪೈಲ್ಸು ಪಿಸ್ತೂಲ ಸಮಸ್ಯೆಗಳು ಸ್ವಲ್ಪ ಆಗತಕ್ಕಂಥದ್ದು, ಹರ್ನಿಯ ಪ್ರಾಬ್ಲಮ್ಗಳು ಸ್ವಲ್ಪ ಆಗ್ತಕ್ಕಂಥದ್ದು, ಅಂಬಿಲಿಕಲ್ ಹರ್ನಿಯಾ ಇಲ್ಲ ಈ ತೊಡೆ ಪಕ್ಕದಲ್ಲಿ ಬರ್ತಕ್ಕಂಥ ಹರ್ನಿಯ ಸಮಸ್ಯೆ ಆಗತಕ್ಕಂಥದ್ದು, ಮೋಷನ್ ಪ್ರಾಬ್ಲಮ್ಗಳು ಸ್ವಲ್ಪ ಬರತಕ್ಕಂಥದ್ದು, ಗರ್ಭಚ್ಛೇದದ ಸಮಸ್ಯೆಗಳು ಉಂಟಾಗತಕ್ಕಂಥದ್ದು, ಮಗುವಿನ ಆಕಸ್ಮಿಕ ಮರಣ ಆಗತಕ್ಕಂಥದ್ದು, ಹೊಟ್ಟೆಯಲ್ಲಿಯೇ ಮಗು ಮಿಸ್ಕ್ಯಾರೇಜ್ ಆಗೋದು, ಅಬಾರ್ಷನ್ ಆಗೋದು, ಗೊತ್ತಿಲ್ಲದೆ ನೀವೇ ಮಾಡಿಸ್ತಕ್ಕಂಥದ್ದು, ಇಲ್ಲ ಹುಟ್ಟಿದ ಮೇಲೆ ಮಗುಗೇನಾದ್ರೂ ಒಂದು ಎಳೆದಾಟ ಆಗಿರ್ತಕ್ಕಂಥದ್ದು. ಸುಮಾರು ಹತ್ತರಲ್ಲಿ ಒಂದು ನಾಲ್ಕು ಜನಕ್ಕೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ನಾನು ನೋಡಿದ್ದೇನೆ. ಇಲ್ಲ ಗರ್ಭಾವಸ್ಥೆಯಲ್ಲಿರುವಾಗ ಯಾರೋ ಗಾಬರಿ ಪಡಿಸ್ಕೊಡ್ತಾರೆ, ನಿಮ್ಮ ಮಗುಗ್ ಡೆವಲಪ್ಮೆಂಟ್ ಇಲ್ಲ, ನಿಮ್ಮ ಮಗುಗ್ ಈ ತರದ್ದು ಆಯ್ತು ಅಂದ್ರೆ ಈ ತರದ್ದು ಆಗುತ್ತೆ ಅನ್ನತಕ್ಕಂಥದ್ದು. ಆಮೇಲೆ ಇನ್ನೊಂದು ವಿಚಿತ್ರ, ನಿಮ್ ಮದುವೆ ಸಂದರ್ಭದಲ್ಲೂ ಕೂಡ ಒಂದ್ ಎಳೆದಾಟ ಆಗಿರುತ್ತದೆ. ಮದುವೆವರೆಗೂ ಬಂದು ನಿಂತಿರೋದು, ಅಲ್ಲೆಲ್ಲೋ ಕೊಡೋದು, ತಗೊಳ್ಳೋದು, ಮಾಡೋದು, ಇನ್ನು ಯಾವುದೋ ಒಂದು ರೀತಿಯಲ್ಲಿ ಒಂದು ಎಳೆದಾಟ ಆಗಿರೋದು. ಹುಡುಗನೂ ಓಕೆ, ಹುಡುಗಿನೂ ಓಕೆ, ಚೌಲ್ಟ್ರಿ ಸಿಕ್ತಿಲ್ಲ, ಡೇಟ್ಸ್ ಸಿಕ್ತಿಲ್ಲ, ಕಾರಣಾಂತರಗಳಿಂದ ಒಂದ್ ಆರು ತಿಂಗಳು ಮುಂದಕ್ಕೆ ಹೋಗಿರೋದು, ಇಲ್ಲ ಆರೇ ದಿನದಲ್ಲಿ ಮದುವೆ ನಡೆದಿರೋದು, ಈ ತರದ್ದು ಪ್ರಭಾವ ಜಾಸ್ತಿ. ನನಗೆ ತಿಳಿದಿರುವ ಹಾಗೆ ನಾನು ಈ ಒಂದು ಸಾವಿರಾರು ಸಾವಿರಾರು ಜಾತಕಗಳ ಪರಾಮರ್ಶೆ ಮಾಡಿರುವ ಅನುಭವದ ಮೇಲೆ ಹೇಳ್ತಿದ್ದೇನೆ. ಇದಿಷ್ಟು ನೀವು ಖಂಡಿತ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಾ ನೋಡಿ, ಗುರುಗಳೇ ಹೌದು ಗುರುಗಳೇ ನೀವ್ ಹೇಳಿದ್ ನಿಜ, ಇಷ್ಟು ನಡೆದಿದೆ ಅನ್ನತಕ್ಕಂಥದ್ದು. ವಿಪರೀತ ಉಷ್ಣ ಬಾಧೆಯಿಂದ ಬಳಲ್ತೀರಿ, ವಿಪರೀತ ಉಷ್ಣ ಬಾಧೆಯಿಂದ ಬಳಲ್ತೀರಿ, ವಿಪರೀತ ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಬಟ್ಟೆ ಕೋಲ್ಡ್ ಇರುತ್ತೆ, ಒಳ್ಳೆ ಪೀಚ್ ಪೀಚಾಗಿರ್ತೀರಿ ನೀವು, ಸಿಕ್ಕಾಬಟ್ಟೆ ಪೀಚು, ಹೋಗ್ತಾ ಹೋಗ್ತಾ ಬಿಸಿ ಆಗುತ್ತೆ ಬಾಡಿ. ಅಪ್ಪಪ್ಪಾ ಸಿಕ್ಕಾಬಟ್ಟೆ ತುಂಟ್ರು ನೀವು, ಸಿಕ್ಕಾಬಟ್ಟೆ ರಸಿಕರು, ಅಷ್ಟು ಬೇಗ ನಿಮ್ಗೆ ಹೊಟ್ಟೆ ತುಂಬಲ್ಲ, ಮನಸ್ಸು ತುಂಬಲ್ಲ. ಹ್ಮ್ ಹಾಗಂತ ಬಕಾಸುರರು ಅಂತ ನಾನು ಹೇಳೋದಿಲ್ಲ. ಪುಷ್ಕಳಸ್ಥ ಊಟ ತಿನ್ನಬೇಕು ಅಂತ ಪುಷ್ಕಳಸ್ಥ ಊಟ ಕೊಡುವಂತ ಸಂಗಾತಿಯೇ ಸಿಗತಕ್ಕಂಥದ್ದಿರುತ್ತೆ, ಇದಿರುತ್ತೆ. ಎಸ್, ವೃಶ್ಚಿಕ ರಾಶಿಯವರಿಗೆ ಜನ್ಮತಃ ಆ ನಾಲ್ಕನೇ ಮನೆ ಅಲ್ವಾ, ಅರ್ಧ ಅಷ್ಟಮ ಶನಿ ಇರಬಾರದು, ಬರಬಾರದು ಅಂತೇವೆ. ಬಟ್ ನಿಮ್ಗೆ ಆ ಅರ್ಧ ಅಷ್ಟಮ ಶನಿ ಅಂದ್ರೆ ಅಲ್ಲೆಲ್ಲೋ ಸುಖಕ್ಕೆ, ಮನಃಶಾಂತಿಗೆ ದುಃಖ, ಗೃಹ ಶಾಂತಿಯಲ್ಲಿ ನೋವು, ಮನೆಯಲ್ಲಿ ಏನೋ ಕುಟುಂಬದಲ್ಲಿ, ಗೃಹದಲ್ಲಿ, ಕುಟುಂಬ ಜೀವನದಲ್ಲಿ, ಸಾಂಸಾರಿಕ ಜೀವನದಲ್ಲಿ ಹೊರೆ ಜಾಸ್ತಿ ಇರುತ್ತೆ.
ನಿಮ್ ತಂಗಿ, ತಂಗಿ ಮಕ್ಕಳು ನೋಡೋದು, ಅಣ್ಣನ ಮಕ್ಕಳು ನೋಡೋದು, ಕುಟುಂಬದ ಮಕ್ಕಳನ್ನ ನೋಡೋದು, ಅಣ್ಣನ್ನು ನೀವೇ ನೋಡೋದು, ತಮ್ಮನ್ನು ನೀವೇ ನೋಡೋದು, ತಂಗಿನೂ ನೀವೇ ನೋಡೋದು, ಅವ್ರ ಮಕ್ಕಳನ್ನು ನೀವೇ ನೋಡೋದು, ಅವ್ರ ಮಕ್ಳ ಮದುವೆನೂ ನೀವೇ ಮಾಡೋದು. ಅಯ್ಯಯ್ಯೋ, ಎಷ್ಟು ಜವಾಬ್ದಾರಿಗಳೋ ನಿಮಗೆ. ಅದು ಯಾಕೆ ಇಟ್ಟಿದಾನೋ ಗೊತ್ತಿಲ್ಲ, ಮೇ ಬಿ ಅರ್ಧ ಅಷ್ಟಮ ಶನಿ ಜನ್ಮತವೇ ಇರುವುದರಿಂದ ಅಂಥದ್ದೊಂದು ಇರುತ್ತೆ. ಆಮೇಲೆ ಇನ್ನೊಂದು ವಿಚಿತ್ರ ಏನಂದ್ರೆ, ನೀವು ಓದ್ಕೋತೀರಿ ಸಿಕ್ಕಾಬಟ್ಟೆ, ಆ ಓದುಂಟು, ಕೆಲವರಿಗೆ ವಿಘ್ನಗಳಾದ್ರೂ ಕೂಡ ನಿಮ್ಮ ಪಿ ಯು ಸಿ ದಾಟ್ಬಿಟ್ರಿ ಅಂದ್ರೆ ಪಕ್ಕ ಡಿಗ್ರಿ ಮಾಡ್ಕೋತೀರಿ. ಆದ್ರೆ ಓದೋದೊಂದು, ಮಾಡೋ ಕೆಲಸ ಇನ್ನೊಂದು ಕೂಡ ಇರತಕ್ಕಂಥದ್ದು ಇರುತ್ತೆ. ವಿದ್ಯಾಸ್ಥಾನದ ನಾಲ್ಕನೇ ಮನೆಯ ಅಧಿಪತಿ ಶನಿ ಒಳ್ಳೆ ವಿದ್ಯೆ ಕೊಟ್ಬಿಡ್ತಾನೆ. ಬೇಸಿಕಲ್ಲಿ ಏನಾದ್ರೂ ಒಂದು ಏಯ್ತು, ನೈನ್ತು, ಟೆಂತ್ ಇಲ್ಲ first P U C breaks ಬಂದಿರ್ಬೋದು, ಇಲ್ಲ ಕೆಲವರಿಗೆ ಅಲ್ಲೇ ಮುರಿದೂ ಇರುತ್ತೆ. ನೀವು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಾ ನೋಡಿ ಬೇಕಾದ್ರೆ, ಹ್ಞೂ ಗುರುಗಳೇ ಅದಾಗಿದೆ ಗುರುಗಳೇ, ಓದಿದ್ದೊಂದು ಮಾಡ್ತಿರೋದು ಕೆಲಸ ಇನ್ನೊಂದು ಅನ್ನತಕ್ಕಂಥದ್ದು. ನಿಮಗ್ ಶತ್ರು ನೀವೇ, ನಿಮಗ್ ಧೈರ್ಯವೂ ನೀವೇ, ನಿಮಗ್ ಪುಕ್ಕುಳ್ರು ನೀವೇ. ಹೌದು, ಎಲ್ಲಿ ನಿಂತ್ಕೋಬೇಕು ಅಲ್ಲಿ ನಿಂತ್ಕೊಳ್ಳೋದಿಲ್ಲ. ನಿಮಗ್ ನೋಡಿ, ಸಾಮಾನ್ಯವಾಗಿ ನಾನು ನೋಡಿದಾಗೆ ಫ್ರೆಂಡ್ಸ್ಗಳು ಕಡಿಮೆ, ಸಿಕ್ಕಾಬಟ್ಟೆ ಫ್ರೆಂಡ್ಸ್ ಕಡಿಮೆ ಇದಾರೆ. ಎಲ್ರಿಗೂ ನೀವು ಗೊತ್ತಿದ್ದೀರಿ. ನಿಮಗೆ ತುಂಬಾ ಹೃದಯಕ್ಕೆ ಹತ್ತಿರವಾದ, ತುಂಬಾ ಕ್ಲೋಸ್ ಆದ ವ್ಯಕ್ತಿಗಳು ಒಬ್ಬರೋ ಇಬ್ಬರೋ ಇದ್ದರೆ ಹೆಚ್ಚು. ಹೌದು ಅಲ್ವೋ ನೀವ್ ಹೇಳಿ. ಆಮೇಲೆ ಬಾಲ್ಯದಲ್ಲಿ ಒಂದೆರಡು ಸಣ್ಣ ಪುಟ್ಟ ಗಂಡಾಂತರಗಳಿಂದಲೂ ಕೂಡ ಪಾರಾಗಿರ್ತೀರಿ. ಕರೆಂಟ್ ಅಲ್ಲೋ, ನೀರಲ್ಲೋ, ಗಾಡಿನಲ್ಲೋ ಏನಾದ್ರೂ ಒಂದು ಗಾಯದ ಮಾರ್ಕ್ ಇಟ್ಟಿದೀಯಾ ಇಲ್ವಾ ಹೇಳಿ, ಹೌದು ಅಲ್ವೋ ಹೇಳಿ. ಬೇಸಿಕ್ ಎಜುಕೇಶನ್ ಮಾಡುವಾಗ ಏಳನೇ ಕ್ಲಾಸ್ ಇಲ್ಲ ಎಂಟನೇ ಕ್ಲಾಸ್ ಇಲ್ಲ ಒಂಬತ್ತನೇ ಕ್ಲಾಸ್ ಇಲ್ಲ ಹತ್ತನೇ ಕ್ಲಾಸ್ ಓದುವಾಗ ಅಲ್ಲೆಲ್ಲೋ ಒಂದ್ ವರ್ಷ ಕ್ಯಾರಿ ಫಾರ್ವರ್ಡ್ ಆಗಿರೋದು, ಇಲ್ಲ ಅಲ್ಲೆಲ್ಲೋ ಒಂದ್ ಸಣ್ಣ ವಿಘ್ನ ಬಂದಿರತಕ್ಕಂಥದ್ದು ಕೂಡ ಆಗಿರ್ತಕ್ಕಂಥದ್ದು ಆಗಿರುತ್ತೆ. ಹೌದು ಅಲ್ವೋ ಹೇಳಿ. ಖಂಡಿತ. ಆಮೇಲೆ ತುಂಬಾ ಗುಪ್ತ ಗುಪ್ತ ಪ್ರಣಯ ಪ್ರೀತಿಗಳ ವ್ಯಕ್ತಿಗಳು. ಹೌದು, ನಿಮ್ಮನ್ನ ಗುಪ್ತವಾಗಿ ದ್ವೇಷಿಸುವವರು ಜಾಸ್ತಿ, ಗುಪ್ತವಾಗಿ ಪ್ರೀತಿಸುವವರು ಜಾಸ್ತಿ. ನೀವು ಕೂಡ ಅಷ್ಟೇ, ನಿಮ್ ಪ್ರೀತಿನ I love you ಹೇಳೋದೇ ಇಲ್ಲ ನೀವು. ಅದೊಂದ್ ಬೇರೆ ಸಮಸ್ಯೆ. ಯಾರಿಗ ಹೇಳಲ್ಲ ಗೊತ್ತಾ? ನಿಮ್ಮ ಮನೆಯ ಸಂಗಾತಿಗೆ ನೀವ್ ಹೇಳಲ್ಲ, I love you ಹೇಳೋದಿಲ್ಲ. ಕರೆಕ್ಟ್ ಆಗಿ ಹೇಳಿ ನೋಡೋಣ. ಆ I love you ಹೇಳಲ್ಲ ನೀವು, ಸ್ವಲ್ಪ ಮೂಡಿ ಫೆಲೋ, ಅರ್ಧ ಅಷ್ಟು ಶನಿ. ಹೌದು, ಅದರಲ್ಲಂತೂ ಈ ಒಂದು ಆರೆಂಟು ತಿಂಗಳಿಂದ ಮನಃಶಾಂತಿಯಿಂದ ಇದ್ದೀರಾ ನೋಡಿ. ಯಾವ್ದಾದ್ರು ಒಂದು ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಭೂಮಿ ಇರ್ಬೋದು, ಮನೆ ಇರ್ಬೋದು, ಕುಟುಂಬ ಇರ್ಬೋದು, ಖರ್ಚು ವೆಚ್ಚಗಳು ವಿಪರೀತ ಬಡ್ದ ಹಾಕ್ಬಿಟ್ಟಿರುತ್ತೆ ನಿಮಗೆ. ಗ್ಯಾರಂಟಿ ಯಾವ್ದಾದ್ರು ಜಾಗ ಮಾರ್ಲಿಕ್ಕೆ ಹೋಗಿರ್ತೀರಾ, ಇಲ್ಲ ಪ್ರಾಪರ್ಟಿ ಮಾರ್ಲಿಕ್ಕೆ ಹೋಗಿರ್ತೀರಾ, ಇಲ್ಲ ನೀವೇ ಪ್ರಾಪರ್ಟಿ ಕನ್ಸಲ್ಟೆಂಟ್ ಆಗಿ ನಿಮ್ ಕೈಗೆ ದುಡ್ಡು ಬಂದಿರೋದಿಲ್ಲ. ಹೌದೋ ಅಲ್ವೋ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಾ ನೋಡಿ, ಮೂ ಗುರುಗಳೇ ಅಂತ ಹೇಳ್ಬಿಟ್ಟು. ಇಲ್ಲ ಯಾವ್ದಾದ್ರು ಗಾಡಿ ಆದ್ರೂ ಮಾರಿರ್ತೀರಿ, ಇಲ್ಲ ಮನೆ ಮಾರಾಟಕ್ಕೆ ಇಟ್ಟಿರ್ತೀರಿ, ಇಲ್ಲ ಮನೆ ಮೇಲೆ ಇನ್ನೊಂದ್ ಸಾಲ ತಗೊಳ್ಳೋದು, ಗಾಡಿ ಮೇಲೆ ಇನ್ನೊಂದ್ ಸಾಲ ತಗೊಳ್ಳೋದಕ್ಕೋ ಒದ್ದಾಟ ಆಗಿರ್ತಕ್ಕಂಥದ್ದಾಗಿರುತ್ತೆ. ನಿಮ್ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಿರ್ತೀರಿ, ಇಲ್ಲ ತಾಯಿ ಸಮಾನ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಚಿಕ್ಕತ್ತೆ, ದೊಡ್ಡತ್ತೆ ಈ ತರದವ್ರಿಗಾದ್ರೂ ಆರೋಗ್ಯದಲ್ಲಿ ಏರುಪೇರಾಗಿರ್ತಕ್ಕಂಥದ್ದು, ಮಾವ ತಂದೆ, ತಂದೆ ಸಮಾನರಾಗಿರ್ತಕ್ಕಂಥ ಮಾವಯ್ಯ, ಗಂಡನ ಆ ಒಂದು ತಂದೆ ಇಲ್ಲ ಹೆಂಡತಿಯ ತಂದೆ, ಇವರಿಗೂ ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರ್ತಕ್ಕಂಥದ್ದಾಗಿರುತ್ತೆ. ಸಂಗಾತಿಯ ಆರೋಗ್ಯದಲ್ಲೂ ಕೂಡ ಏರುಪೇರಾಗಿರುತ್ತೆ. ನಿಮ್ಮ ಸಂಗಾತಿ ಸಿಕ್ಕಾಬಟ್ಟೆ ಏನಾದ್ರೂ ಒಂದು ಇಂಟೆಸ್ಟೈನ್ ಪ್ರಾಬ್ಲಮ್ಮು, ಡೈಜೆಷನ್ ಪ್ರಾಬ್ಲಮ್ಮು, ತಲೆನೋವು problem, migraine problem, sinus problem, diabetic problem, ಇಲ್ಲ ಅವ್ರಿಗೊಂದು ಸಣ್ಣ ಸರ್ಜರಿ ಮಟ್ಟದ ಒಂದು ಪ್ರಭಾವ ಆಗಿರೋದು, ಅವ್ರಿಗೂ ಒಂದು ಇಂಜುರಿ ಪೆಟ್ಟು ಗಾಯ ಏನಾದ್ರೂ ಆಗಿರೋದು, ಗಾಡಿಗೆ ಏನಾದ್ರೂ ಪೆಟ್ಟಾಗಿರೋದು, ಇಲ್ಲ ನಿಮ್ಮ ಗಾಡಿಗೆ ಇಂಜುರಿ ಆಗಿರೋದು, ಇಲ್ಲ ನಿಮ್ಮ ಗಾಡಿಗಳಿಗೆ ಏನಾದ್ರೂ ಪದೇ ಪದೇ ರಿಪೇರಿ ಬಂದಿರೋದು, ನಿಮ್ಮ ಗಾಡಿಗೂ ಕೂಡ ಈ ಬಾಡಿಗೂ ಕೂಡ ಏನಾದ್ರೂ ರಿಪೇರಿಗಳು ಒದ್ದಾಟಗಳು ಆಗಿರ್ತಕ್ಕಂಥದ್ದಾಗಿರುತ್ತೆ. ಹೌದೋ ಅಲ್ವೋ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಿ ನೋಡಿ. ಆ ಮನುಷ್ಯನಿಗೆ ಯಾವಾಗ್ಲೂ ಏನಾದ್ರೂ ಒಂದು ಹೊರೆ, ಬಾಧೆ, ಎಳೆದಾಟ, ತೊಳಲಾಟ ಇದ್ದಿದ್ದೇ. ಸುಖ ಇದೆ, ಮನೆ ಇದೆ, ಆದ್ರೆ ಸಾಲ ಇದೆ, ಗಾಡಿ ಇದೆ, ಸಾಲ ಇದೆ, ಗಾಡಿ ಇದೆ, ರಿಪೇರಿ ಇದೆ, ಕುಟುಂಬ ಇದೆ, ಕುಟುಂಬದಲ್ಲೇ ತಲೆನೋವಿದೆ, ಗಂಡನ ಮನೆಯವರಿಂದ ಇಲ್ಲ ಹೆಂಡತಿ ಮನೆಯವರಿಂದ, ಅವ್ರ ಮನೇಲಿ ಏನೋ ಶುಭ ಕಾರ್ಯ ನಿಮ್ಮನ್ನ ಕರೆದೇ ಇಲ್ಲ, ಅವ್ರ ಮನೇಲಿ ಏನೋ ಒಂದು ಅಶುಭ ಕಾರ್ಯ ನೀವು ಹೋಗ್ಲಿಕ್ಕಾಗಿಲ್ಲ, ಅಲ್ಲಿ ಏನೋ ಅಪವಾದ, ಅವಮಾನ, ಇನ್ನೊಂದು ಈ ತರದ್ ಏನೋ ಒಂದು ತಪ್ಪಾದ ಲೆಕ್ಕಾಚಾರ, ತಪ್ಪಾದ ಮಾತುಗಳು, ತಪ್ಪಾದ ಭಾವಗಳು ಇದಾಗಿರ್ತಕ್ಕಂಥದ್ದು ತುಂಬಾ ನೋಡಿರ್ತೀರಿ. ಹೌದೋ ಅಲ್ವೋ ನೀವೇ ಹೇಳಿ. ಪುಟ್ಟು ಪರಿಹಾರ ಮಾಡ್ಕೊಳ್ಳಿ. ಯಾವಾಗ್ಲೂ ಅರ್ಧಾಷ್ಟಮ ಶನಿ ಇರುವುದರಿಂದ ಹನುಮೋಪಾಸನೆ ನಿಮ್ಮಲ್ಲಿ ಶಕ್ತಿ ತುಂಬಿಸುತ್ತದೆ. ಎಲ್ಲಿಯಾದ್ರೂ ಹತ್ತಿರದಲ್ಲಿ ಕಾಳಭೈರವಿ ಇಲ್ಲ ಕಾಳಭೈರವ ಈ ತರದ ಆಲಯಗಳಿದ್ದರೆ ಅಲ್ಲೊಂದು ಹಾಗಲಕಾಯಿ ದೀಪ ಹಚ್ಚತಕ್ಕಂಥದ್ದು ಮಾಡಿ. ಯಾಕಂದ್ರೆ ಯಾವಾಗ್ಲೂ ನಿಮ್ಮ ಜೀವನದಲ್ಲಿ ಒಂದು ಒಗರು ಇದ್ದೇ ಇರುತ್ತೆ. ಒಂದ ನೀವು ದಡ್ಡರಾಗಿರ್ತೀರಾ, ಇಲ್ಲ ನಿಮ್ ಸಂಗಾತಿ ದಡ್ಡರಾಗಿರ್ತೀರ. ಅರ್ಧಾಷ್ಟಮ ಶನಿ ಅಲ್ವಾ? ನಾನು ನೋಡಿದ್ದೇನೆ ವೃಶ್ಚಿಕ ರಾಶಿಯವರು ಅವ್ರು ದಡ್ಡರಾಗಿದ್ರೆ ಅವ್ರ ಯಜಮಾನರು ತುಂಬಾ ಬುದ್ಧಿವಂತರಾಗಿರ್ತಾರೆ, ಕ್ಲಾಶಸ್ ಆಗ್ತಿರುತ್ತೆ. ಇಲ್ಲ ನೀವು ಬುದ್ಧಿವಂತರಾಗಿದ್ರೆ ನಿಮ್ಮ ಯಜಮಾನರು ಮೆತ್ತು ಕೊಟ್ಟಿರ್ತಕ್ಕಂಥದ್ದು ಇರುತ್ತೆ. ಆದ್ರೂ ಮದುವೆ ನಿಮಗೊಂದು ಸೌಭಾಗ್ಯ ತಂದುಕೊಡುತ್ತೆ, ಅದೃಷ್ಟ ತಂದುಕೊಡುತ್ತೆ, ಅಧಿಕಾರ ತಂದುಕೊಡುತ್ತೆ, ದುಡ್ಡು ತಂದುಕೊಡುತ್ತೆ. ಅದರಿಂದ ತಪ್ಪದೆ ಈ ಒಂದು ಕಾಳಭೈರವ ಆಲಯದಲ್ಲಿ ಹಾಗಲಕಾಯಿಯ ದೀಪ ಇಲ್ಲ ಬೂದುಗುಂಬಳಕಾಯಿ ಒಂದು ಚಿಕ್ಕದ್ ತಗೊಬಂದು ಕಟ್ ಮಾಡ್ಬಿಟ್ಟು ಅದರಲ್ಲಿರೋ ಗೊಜ್ಜು ತೆಗೆದು ಎಳ್ಳೆಣ್ಣೆ ಹಾಕಿ ಬತ್ತಿ ಬಟ್ಟೆ ಬತ್ತಿ ಮಾಡ್ಕೊಂಡು ಅದನ್ನ ತಗೊಂಡು ಹೋಗ್ಬಿಟ್ಟು ದೇವಸ್ಥಾನದ ಹೊರಗಡೆ ಇಟ್ಟು ಬತ್ತಿ ಹಚ್ಚಿ ಬರತಕ್ಕಂಥದ್ದು ಮಾಡ್ತಾ ಬನ್ನಿ. ತುಂಬಾ ವಿಶೇಷ ಆಗುತ್ತೆ. ವಯಸ್ಸಾದವರಿಗೆ ವೃದ್ಧಾಶ್ರಮಕ್ಕೆ ಆಗಾಗ ಹುಡ್ಕೊಂಡು ಹೋಗಿ ತಿಂಗಳಿಗೊಮ್ಮೆ ಒಂದು ಶನಿವಾರ, ಸ್ಥಿರವಾರ, ಹನುಮಾನ್ ವಾರ, ಶನೇಶ್ವರ ವಾರ, ಆ ದಿನ ಹೋಗ್ಬಿಟ್ಟು ಒಂದು ಎಳ್ಳೆಣ್ಣೆಯಿಂದ ಹಾಕಿ ಮಾಡಿರ್ತಕ್ಕಂಥ ಏನಾದ್ರೂ ಅಡಿಗೆ ಒಂದ್ ಸ್ವಲ್ಪ ಆದ್ರೂ ಎಳ್ಳು ಎಳ್ಳೆಣ್ಣೆ ಸೇರಿಸಿರ್ಬೇಕು.
ಎಳ್ಳು ಎಳ್ಳೆಣ್ಣೆ ಒಳ್ಳೆ ವಿಶೇಷವಾದ ಭೋಜನ ಮಾಡಿ. ಏನ್ ಮಾಡಿ, ಒಂದು ಪಲಾವ್ ತರ ಮಾಡಿ, ಪುಳಿಯೋಗರೆ ತರ ಮಾಡಿ, ಚಿತ್ರಾನ್ನ ತರ ಮಾಡಿ, ಟೊಮ್ಯಾಟೊ ರೈಸ್ ಬಾತ್ ತರ ಮಾಡಿ, ಒಳ್ಳೆ ಘಮ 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 ಅನ್ಬೇಕು. ಒಂದ್ ಸ್ವಲ್ಪ ಲವಂಗ ಹಾಕೋದು, ಚಕ್ಕೆ ಹಾಕಿರೋದು, ಒಂದ್ ಕೊಬ್ಬರಿ ಎಲ್ಲ ತುರಿದು ಕೋಕೋನಟ್ ರೈಸ್ ತರದ್ದೇನಾದ್ರೂ ಒಂದು ಮಾಡಿ, ಬಿಸಿ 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 ತಗೊಂಡು ಹೋಗ್ಬಿಟ್ಟು ಒಂದ್ ಐದು ಜನಕ್ಕೋ ಎಂಟು ಜನಕ್ಕೋ ಬಾಳೆ ಎಲೆನಲ್ಲಿ ತೊಳೆದು ಅವ್ರಿಗೆ ಬಳಸಿ ಅವ್ರಿಗೊಂದೊಂದು ಸಿಹಿ ಕೂಡ ಕೊಡತಕ್ಕಂಥದ್ದು ಮಾಡಿ. ಯಾಕಂದ್ರೆ ವೃಶ್ಚಿಕ ಲಗ್ನ ಸಿಹಿ ಹಂಚ್ಬೇಕು. ನೀವು ಸ್ವಲ್ಪ ಸಿಹಿ ತಿನ್ಬೇಕು, ಹಣ್ಣು ತಿನ್ಬೇಕು, ಜ್ಯೂಸ್ ತಿನ್ಬೇಕು, ನೀವು ತಗೊಳ್ಳಲ್ಲ. ನಿಮ್ ದೇಹ ಅದಕ್ಕೆ ವೈಪರೀತ್ಯಗಳಾಗ್ತಕ್ಕಂಥದ್ದು. ವಯಸ್ಸಾಗ್ತಾ ಕೋಲ್ಡ್ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ಕೋಲ್ಡ್ ಇರುತ್ತೆ, ಮಧ್ಯ ವಯಸ್ಕಲ್ಲಿ ತುಂಬಾ ಬಿಸಿ ಇರುತ್ತೆ. ವಯಸ್ಸಾಗ್ತಾ ಆಗ್ತಾ ಕೋಲ್ಡ್ ಆಗ್ಬಿಡುತ್ತೆ ನಿಮಗೆ. ನಿಮಗೆ ಬೇಗ ಮಂಡಿ ನೋವು ಬರೋದು ಜಾಸ್ತಿ, ಓವರ್ ಹೀಟ್ ಇಂದ ಪಾದಗಳ ಬಿರುಕು ಬರತಕ್ಕಂಥದ್ದು, ಕೂದಲು ಗ್ರೇ ಆಗ್ತಕ್ಕಂಥದ್ದು, ಕಣ್ಣು ಕನ್ನಡಕ ಬರ್ತಕ್ಕಂಥದ್ದು, ಕೂದಲು ಉದುರ್ತಕ್ಕಂಥದ್ದು. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಹತ್ತರಲ್ಲಿ ಎಂಟು ಜನ ಇಷ್ಟೇ ಮೋಟು ಜಡೆಯೇ. ಇಲ್ಲ ಪುರುಷರಿಗೆ ಬೇಗ ಗ್ರೇಯರ್ ಬಂದಿರುತ್ತೆ, ಇಲ್ಲಾಂದ್ರೆ ಇಲ್ಲಿ ಇಷ್ಟು ಅರ್ಧ ಚಂದ್ರಮ ನನಗಾದಂಗ ಆಗ್ಬಿಟ್ಟಿರುತ್ತೆ. <laughs> ಇದು ಇರತಕ್ಕಂಥದ್ದು. ಸೊ ಕಂಪಲ್ಸರಿ ವಯಸ್ಸಾದವರ ಸೇವೆ ಮಾಡತಕ್ಕಂಥದ್ದು ಮಿಸ್ ಮಾಡಬೇಡಿ. ಎಳ್ಳು ಎಳ್ಳೆಣ್ಣೆ, ಹಾಗೆ ನಿತ್ಯ ಒಂದ್ ಸ್ಪೂನ್ ಎಳ್ಳು ಸೇವಿಸ್ತಕ್ಕಂಥದ್ದು ಮಾಡಿ. ಒಂದ್ ಸ್ಪೂನ್ ಎಳ್ಳು ಕಂಪಲ್ಸರಿ. ನೀವು ಕೂಡ ಎಳ್ಳು ಎಳ್ಳೆಣ್ಣೆಯನ್ನ ಬಳಸಿ. ತರಕಾರಿ ಚೆನ್ನಾಗಿ ತಿನ್ನಿ, ಮುಖ್ಯವಾಗಿ ಹಣ್ಣುಗಳು ತಿನ್ಬೇಕು ನೀವು. ಒಳ್ಳೆ ಹಣ್ಣುಗಳು ಸೀಸನ್ಗೆ ಸಂಬಂಧ ನೋಡಿ, ಒಂದೊಂದು ಸೀಸನ್ಗೂ ಒಂದೊಂದು ಹಣ್ಣು ಬಿಡುತ್ತೆ. ಈಗ ಮಾವಿನ ಹಣ್ಣಿನ ಸೀಸನ್ನು, ಈ ಚೇಪೆಕಾಯಿ ಅಂತ ಹೇಳ್ತೇವೆ ನಾವು, ಸೀಬೆ ಹಣ್ಣು ಅಂತ ಹೇಳ್ತೇವೆ, ಡೋರೆಕಾಯಿ ಅಂತ ಹೇಳ್ತೇವೆ. ಈ ತರದನ್ನ ಸೀಸನ್ಗೆ ತಕ್ಕಂತ ಹಣ್ಣುಗಳನ್ನ ನಿತ್ಯ ನಿಮ್ಮ ಊಟದ ಡಯಟ್ ಅಲ್ಲಿ ಇಟ್ಟುಕೊಳ್ಳತಕ್ಕಂಥದ್ದು ವಿಶೇಷ. ಸ್ವಲ್ಪ ವೃಶ್ಚಿಕ ರಾಶಿಯವರು ಬೇಜಾರು ಮಾಡ್ಕೋಬೇಡಿ, ನಾನ್ ವೆಜ್ ಪ್ರಿಯರು. ನಾನು ನೋಡಿದ ಹತ್ತರಲ್ಲಿ ಎಂಟು ಜನ ಜಡದ್ದಾಗಿ ಒಂದು ಒಳ್ಳೆ ನಾನ್ ವೆಜ್ ಊಟಗಳು, ಫಿಶ್ ಅಂತೆ, ಮೀನಂತೆ, ಚಿಕನ್ ಅಂತೆ, ಮಟನ್ ಅಂತೆ, ಈ ತರ ತಿಂತಕ್ಕಂಥದ್ದು ನಿಮ್ಮ ದೇಹ ಪ್ರಕೃತಿಗೆ ಅದಕ್ಕೆ ಹೊಟ್ಟೆ ಗುಡು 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 ಅಂತ ಅನ್ಸ್ತಿರುತ್ತೆ. ಹೊಟ್ಟೆ ಸ್ವಲ್ಪ ಡುಮ್ಕ, ಡಿಕ್ಕಿ ಸ್ವಲ್ಪ ಡುಮ್ಕ, ಹೌದು ಅಲ್ವಾ? ಕರೆಕ್ಟ್ ಆಗಿ ಹೇಳಿ. ಏನ್ ಡಯಟ್ ಮಾಡ್ತೀರಿ ಮೂರ್ ದಿನ ಚಾರ್ ದಿನ ಕಿಚ್ಚಾಂತ್ ಪೂರ ಮೈನ ಅಂದಿರ ರಾತ್ ನಾಲ್ಕೇ ದಿನ ಡಯಟ್ ಮಾಡೋದು ಜಮ್ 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 ಅಂತ ತಿನ್ನತಕ್ಕಂತ ಒಂದು ಭಾವ. ಮುಗ್ಧ ಮಕ್ಕಳು ನೀವು, ನೀವು ಮುಗ್ಧರು. ಸಾಮಾನ್ಯವಾಗಿ ನೀವು ಕೆಟ್ಟವರಲ್ಲ. ಆದರೆ ವೃಶ್ಚಿಕರ ಅಲ್ವಾ, ಅಲ್ಲೊಂದು ಚೇಳು ಬುದ್ಧಿ, ಕುಟುಕೋ ಬುದ್ಧಿ, ಯಾರಿಗಾದ್ರೂ ಕುಟುಕ್ ಬಿಡ್ತೀರಿ, ಹಾಕೊಟ್ಟು ಬಿಡ್ತೀರಿ. ಹ್ಮ್ ಹಿಂಗಂತೆ ಹಂಗಂತೆ ಅದಂತೆ. ನಿಮ್ಮಲ್ಲಿ ನೆಗೆಟಿವ್ ಭಾವಗಳು ಬೇರೆಯವ್ರ ಬಗ್ಗೆ ಬೇಗ ಬರುತ್ತೆ. ಏನಕ್ಕೆ ಅವ್ರು ಹಿಂಗ್ ಮಾಡಿರ್ಬೋದು, ಏನಕ್ಕೆ ಹಂಗ್ ಮಾಡಿ, ಬಾಯಿ ಬಿಚ್ಚಿ ಹೇಳಲ್ಲ. ಬೇರೆ ರೀತಿಯಲ್ಲಿ ಕೆಲವೊಂದ್ ಸಮಯ ಗುರು ಏನಾದ್ರೂ ವಕ್ರ ಇದ್ದ, ಬುಧ ಏನಾದ್ರೂ ವಕ್ರ ಇದ್ದ, ಗ್ಯಾರಂಟಿ ಈ ತರದ ಆಲೋಚನೆಗಳು ಮಲ್ಟಿಪಲ್ ಆಗತಕ್ಕಂಥದ್ದು ಆಗುತ್ತೆ. ಹೌದು, ಕಾಣದ ದೈವವೊಂದರ ಒಂದು ಆಶೀರ್ವಾದ ನಿಮಗಿರುತ್ತೆ. ಅದರಲ್ಲೂ ಒಬ್ಬ ಗುರುವಿನ ಆಶೀರ್ವಾದ ಇರುತ್ತೆ. ಯಾರಾದ್ರೂ ಗುರುವಿಗೆ ಸರೆಂಡರ್ ಆಗ್ಬಿಡಿ. ಆದಾಗೆಲ್ಲ ನಂಜನಗೂಡು, ಧರ್ಮಸ್ಥಳ, ಮುರುಡೇಶ್ವರ, ಮಹದೇಶ್ವರ ಈ ತರದ ಶಿವಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಒಂದು ರಾತ್ರಿ ಇದ್ದು ಅಲ್ಲಿ ಏನಾದ್ರೂ ಒಂದು ಸೇವೆ ಮಾಡಿ, ದೇವಸ್ಥಾನದಲ್ಲಿ ಪ್ರಸಾದ ಹಂಚೋದು, ಎಲೆ ಹತ್ತೋದು, ಅಲ್ಲಿ ರಂಗೋಲಿ ಹಾಕೋದು, ದೀಪಗಳು ಹಚ್ಚೋದು, ಈ ತರದ್ ಏನಾದ್ರೂ ಒಂದು ಸೇವೆಯಲ್ಲಿ ಪಾಲ್ಗೊಂಡ್ರೆ ತುಂಬಾ ಒಳ್ಳೇದು. ಇಲ್ಲ ಆಗ್ಲಿಲ್ಲ, ಅಟ್ಲೀಸ್ಟ್ ದರ್ಶನಕ್ಕಾದ್ರೂ ಹೋಗ್ಬಿಟ್ಟು ಒಂದು ರಾತ್ರಿ ಇದ್ದು ಬರತಕ್ಕಂಥದ್ದು ಮಾಡಿ, ತುಂಬಾ ವಿಶೇಷ. ಈ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರತಕ್ಕಂಥದ್ದು ಆಗುತ್ತೆ. ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.